ಓ ಗುರು ಶಿಷ್ಯ ಫಿಲ್ಮ್ ಹೇನವ, ದಡ್ಡವರಲ್ಲ ಜಾಣರಲ್ಲ. ಇಲ್ಲಿ ನೋಡ್ರಾಗ ಹಿಂಗೆ ಮಾಡ್ಕೊಂತ ಮಾಡ್ಕೊಂಡು ಜಗಳ ಮಾಡ್ತಾರೆ ಫ್ರೆಂಡ್ಸ್ ಅವರು, ಅದಕ್ಕೋಸ್ಕರ ಹೇಳ್ತಾ ಇರೋದು ಅದು ಗುರು.
ಇಲ್ಲಿ ನೋಡ್ರಿ, ನಮ್ಮ ಅಪ್ಪಾಜಿ ಪ್ಯಾರ್ಲೆನ್ ಕಟ್ ಮಾಡಿ ಕೊಡಕತ್ತಾರ ನೋಡ್ರಿ. ಡಿಸೈನ್ ಮಾಡಿ ಕಟ್ ಮಾಡ್ತಾ ಇದ್ದಾರ. ಯಾವ ರೀತಿ ಡಿಸೈನ್ ಬರುತ್ತೆ ಅಂತ ನೋಡೋಣ.
ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್, welcome back to our channel. ನೋಡಿರಿ, ನಾವು ಹಾಸ್ಪಿಟಲ್ಗೆ ಬಂದಿದ್ವಿ. ಪಾಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ತೋರಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇದಕ್ಕಿಂತ ಮುಂಚೆ ವಿಡಿಯೋ ಹಾಕಿದ್ದೀನಲ್ಲ, ನೋಡಿರಬಹುದು, ಪಾಪ ಹುಷಾರಿಲ್ಲ ಅಂತ. ಇವಾಗ ನೋಡಿರಿ, ಮನೆಗೆ ಬಂದ ತಕ್ಷಣ ಬಿಸಿ ಬಿಸಿ ಚಪಾತಿ ಮಾಡಿದ್ದೀನಿ. ಬೆಳಗ್ಗೆ ಬೇರೆ ಟಿಫಿನ್ ಮಾಡಿದ್ದೆ ಫ್ರೆಂಡ್ಸ್. ಮಕ್ಕಳು ಟಿಫಿನ್ ತೊಗೊಂಡು ಹೋದರು. ಮತ್ತು ಇವಾಗ ಮಧ್ಯಾಹ್ನಕ್ಕೋಸ್ಕರ ಬೇರೆ ಅಡುಗೆ ಬಿಸಿ ಬಿಸಿ ಮಾಡಿದ್ದೀನಿ. ಇವಾಗ ನೋಡಿರಿ, ಕಾಳು ಪಲ್ಯಗಳು ಮಾಡಿದ್ದೀನಿ, ಕಾಳು ಪಲ್ಯ ಮತ್ತು ಚಪಾತಿ. ನೋಡಿರಿ, ಇವಾಗ ಮತ್ತು ಇದು ಮಾಡಿದ ನಂತರ ಮತ್ತು ಸ್ವಲ್ಪ ರೈಸ್ ಏನಾದರೂ ಊಟ ಮಾಡಬೇಕಂದ್ರೆ ಇಲ್ಲಿ ಸದ್ಯಕ್ಕೆ ಇವಾಗ ಟೊಮಾಟೊ ಗೊಜ್ಜು ಮಾಡಿದ್ದೆ ಫ್ರೆಂಡ್ಸ್. ರಾತ್ರಿ ಅದು ಇದೆ. ಇದು ತುಂಬ ಸೂಪರಾಗಿರ್ತೈತೆ ಫ್ರೆಂಡ್ಸ್. ನಾನು ತೋರಿಸಿದ್ದೀನಿ ನೋಡಿರಿ ಇದರ ರೆಸಿಪಿ ಯಾವ ರೀತಿ ಮಾಡ್ಬೇಕಂತ ಹೇಳ್ಬಿಟ್ಟು. ಇದು ಕೂಡ ಇದೆ ಫ್ರೆಂಡ್ಸ್. ಇವಾಗ ಮತ್ತೆ ಇಲ್ಲಿ ವೈಟ್ ರೈಸ್ ಕೂಡ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಬಿಸಿ ಬಿಸಿ ವೈಟ್ ರೈಸ್ ಕೂಡ ರೆಡಿ ಇದೆ. ಮತ್ತು ಇಲ್ಲಿ ಬಿಸಿ ನೀರು ಮಾಡಿ ರೆಡಿ ಮಾಡಿದ್ದೀನಿ. ಪಪ್ಪಾಗೆ ಇವಾಗ ಜ್ವರ ಇದೆ ಅಲ್ಲ ಫ್ರೆಂಡ್ಸ್, ಕಫ ಇದೆ, ಅದಕ್ಕೋಸ್ಕರ ಬಿಸಿ ನೀರೇ ಕೊಡ್ತೀನಿ ಅವ್ರಿಗೆ. ನೋಡಿರಿ, ಬಿಸಿನೀರು ಇವಾಗ ಊಟಕ್ಕೆ ತೆಗಿತಾ ಇದ್ದೀನಿ ಅವ್ರಿಗೆ.
ನೋಡ್ರಿ, ಇವ್ರು ಕೂಡ ಬಂದಿದ್ದಾರೆ. ಯಾರಿಂದ ಊಟದ ಟೈಮ್ ಆಗಿತ್ತು. ಓಕೆ, ಹಾಯ್. ನೋಡ್ರಿ, ಊಟ ಕೂತ್ಕೊಂಡಿದ್ದಾರೆ ನಮ್ಮ ಅಪ್ಪಾಜಿ ಮತ್ತು ಇವರು. ಇವ್ರದ್ದು ಇದೇ ಟೈಮ್ ಫ್ರೆಂಡ್ಸ್, ಎರಡು ಗಂಟೆ ಎರಡೂವರೆ. ಹಾಸ್ಪಿಟಲ್ಗೆ ಹೋಗಿ ಬರೋಷ್ಟಿಗೆ ಸ್ವಲ್ಪ ಲೇಟ್ ಆಗಿತ್ತಲ್ಲ, ಇವ್ರು ಊಟದ ಟೈಮ್ಗೆ ಕರೆಕ್ಟ್ ಊಟಕ್ಕೆ ಕೂತ್ಕೊಂಡ್ಬಿಟ್ರಿ ನೋಡ್ರಿ.
ಓಕೆ ಫ್ರೆಂಡ್ಸ್, ಇವಾಗ ನಾನು ಕೂಡ ಊಟ ಮಾಡ್ಕೊತೀನಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಮತ್ತು ಫ್ರೆಂಡ್ಸ್, ಹಾಸ್ಪಿಟಲ್ ಹೋಗಿ ಬಂದೀವಲ್ಲ, ಬಹಳನೇ ಟಯರ್ಡ್ ಟಯರ್ಡ್ ಆಗ್ತಾಯಿತ್ತು ನೋಡ್ರಿ ನನಗಂತೂ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್.
अस्सलामु अलैकुम रहमतुल्लाहि बरकातहू।
पीछे वालेकुम अस्सलाम। क्या बोले स्कूल में इधर?
सभी जना मैं आज आज सभी मैं आज सभी जन मजे देख रहे किस्सा क्या।
हम्म कुछ तो कोई तो बोले कुछ तो।
ಇವತ್ತು ಬೇಸ್ ಕಾಣಕತ್ತೈತಿ. ಇಷ್ಟು ದಿನ ಏನ್ ಏನ ಆಕಾರ ಇತ್ತು ನಿಂದ, ಇವತ್ತು ಬೇಸ್ ಕಾಣಕತ್ತಿ ನೋಡಂತೆ ಹೋದೆ.
ಹ್ಮ್
ಸಾನ बोले कि ऐसा नहीं करना, पूरा ये कट करना का पूरा।
ನೋಡ್ರಿ ಫ್ರೆಂಡ್ಸ್, ಸ್ಕೂಲಿಗೆ ಹೋಗಿ ಬಂದಿಂದ ಕಾಲು ಒತ್ತುತ್ತಾ ಇದ್ದಾರೆ ಇಬ್ಬರು. ಯಾವಾಗಲೂ ನಮ್ಮ ಪಪ್ಪ ಬಂದಾಗೆಲ್ಲ ಹಿಂಗೆ ನೋಡ್ರಿ, ರಾತ್ರಿ ಟೈಮ್ ಮಲಗೋ ಟೈಮ್ನಾಗೂ ಒತ್ತುತ್ತಾರೆ. वहाँ एक ही जगह ना हरे पूरा पैर दबा।
वहाँ दवा बोल रहे।
दोनों एक साथ में। वो ಗುರು ಶಿಷ್ಯ ಫಿಲ್ಮ್ है ना, ವಾ ದಡ್ಡವರಲ್ಲ ಜಾಣರಲ್ಲ. ಇದು ನನ್ನ ಕಾಲ, ಅದು ನಿನ್ನ ಕಾಲ, ಕ್ಯಾ ಬೋಲ್ತೇವ ಫಿರ್ ವೈಸಾ ಕರಿಂಗೆ ರೇ ಬಾಬಾ. ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಪ್ಪ ನಮ್ಮ ಪಪ್ಪಾಗ. ಫೈಜಾನ್, वो एक सुन फैजान, वो फिल्म देखा ದೊಡ್ಡವರಲ್ಲ ಜಾಣರಲ್ಲ, ದಡ್ಡವರಲ್ಲ ಜಾಣರಲ್ಲ देखा?
नहीं।
अरे गुरु शिष्य, वो जो पुजारी रहता उसका पैर दबाते रहते।
हाँ, जब देखे अब ना दबाते दबाते झगड़ा होते।
हाँ, झगड़ा होते हैं बाद में, फिर क्या होता है?
ನಂದು.
ಈ ಕಾಲ್ ನಂದು, ಹಾಂ, ನನ್ನ ಕಾಲಿಗೆ ಹೊಡಿತೀಯಾ?
ನಂದು.
ನಿನ್ನ ಕಾಲಿಗೆ ಹೊಡಿತೀನಿ ಹೊಲ್ಕ
ಹಾಂ.
ದೇಖೆ
बड़ा ये मैं मार लकड़ी लेके।
ಮುಸಲ್ಲೆ ऐसा करो न करे ಬಾಬಾ ಫಿರ್. ಇಲ್ಲಿ ನೋಡ್ರಾಗ ಹಿಂಗೆ ಮಾಡ್ಕೊಂತ ಮಾಡ್ಕೊಂಡು ಜಗಳ ಮಾಡ್ತಾರೆ ಫ್ರೆಂಡ್ಸ್ ಅವರು. ಅದಕ್ಕೋಸ್ಕರ ಹೇಳ್ತಾ ಇರೋದು. ಅದು ಗುರು ಶಿಷ್ಯ ಫಿಲ್ಮಲ್ಲಿ ಇದಾರಲ್ಲ, ಮಾಡ್ತಾರಲ್ಲ, ದಡ್ಡವರಲ್ಲ ಜಾಣರಲ್ಲ ಹಾಗ.
हम्म।
ಓಯ್ ए तू उसका पैर दबा तू।
ಎರಡು.
अब तू दबा छोड़ा है।
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ರಿಮ್ಶಾ ಮತ್ತು ರಿಮ್ಶನ್ ಫ್ರೆಂಡ್ ಹೋಮ್ವರ್ಕ್ ಮಾಡ್ಕೊಂತ ಕುಂತಾರ. ಹಾಯ್,
हाय।
ಇನ್ಕರ ತನು ಹಾಯ್.
तन्नू।
ಹೋಮ್ವರ್ಕ್ ಬರಾಕತ್ತಾರ ನೋಡ್ರಿ. ಮತ್ತೆ ಇಲ್ಲಿ ನೋಡ್ರಿ, ನಮ್ಮ ಅಪ್ಪಾಜಿ ಪ್ಯಾರ್ಲೆನ್ ಕಟ್ ಮಾಡಿ ಕೊಡಕತ್ತಾರ ನೋಡ್ರಿ. ಈ ಡಿಸೈನ್ ಮಾಡಿ ಕಟ್ ಮಾಡ್ತಾ ಇದ್ದಾರ. ಯಾವ ರೀತಿ ಡಿಸೈನ್ ಬರುತ್ತೆ ಅಂತ ನೋಡೋಣ. ನಾನು ಚಿಕ್ಕವಳಿದ್ದಾಗೆ ಹಿಂಗೆ ಕಟ್ ಮಾಡಿ ಕೊಡ್ತಿದ್ರು. ಇವಾಗ ನಮ್ಮ ಮಕ್ಕಳಿಗೆ ಈ ಥರ ಕಟ್ ಮಾಡಿ ಕೊಡ್ತಾ ಇದ್ದಾರ ನೋಡ್ರಿ.
ಸ್ಕ್ವೇರ್ ಶೇಪಲ್ಲಿ, ಸ್ಕ್ವೇರ್ ಅಲ್ಲ, ಕ್ಯಾ ಬೋಲ್ತಾರೆ ಉಸ್ಕೋ?
फ्लावर शेप।
ಫ್ಲವರ್ ಶೇಪ್ ನೇ ಬೋಲ್ತೆ.
ನೋಡ್ರಿ ಫ್ರೆಂಡ್ಸ್, ವಾವ್, ನೋಡ್ರಿ ಯಾರೆಲ್ಲ ಈ ಥರ ಕಟ್ ಮಾಡಿ ತಿಂದಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ.
ನೋಡಿ ಕ್ಯಾಂಡಿ ಕ್ಯಾಂಡಿ. ಉಪ್ಪು ಖಾರ.
ಇದರಲ್ಲಿ ಉಪ್ಪು ಖಾರ ಹಾಕಿದರೆ ವಾವ್, ಸೂಪರ್ ಆಗಿರ್ತೈತೆ.
ನಾನು ಚಿಕ್ಕವಳಿದ್ದಾಗಂದ್ರೆ ನಮ್ಮ ಅಪ್ಪಾಜಿ ಈ ಥರ ಕಟ್ ಮಾಡಿ ಕೊಡ್ತಿದ್ರು.
ಆಮೇಲೆ ये करते
ನಮ್ಮ ಮಕ್ಕಳಿಗೂ ಈ ಥರ ಕೊಟ್ ಕೊಟ್ಟಿದ್ದಾರೆ.
थोड़ा दिखता वहाँ अच्छा दिखता है।
ಓಕೆ, हाँ, हेलो. अभी नमक मिर्ची डालते खाते या ऐसी सादा? हम्म
नमक मिर्ची।
बेटा है।
ಮಿಠಾಯಿ ಸ್ವೀಟ್ ಐತಂತೆ ನೋಡ್ರಿ, ಸ್ವೀಟಾಗಿ ಕೊಬ್ಬರಿ ಕೊಬ್ಬರಿ ಅಂತಾರಲ್ಲ ಅದ್ರಂಗ. ನಾನಂತರ ನಮ್ಮ ಸ್ಕೂಲ್ ಹತ್ರ ತೊಗೊತಿದ್ದೆ ಆವ.
बेटा नहीं है। बेटा है।
ಹ್ಞೂ, एक पीस देना.
दो।
दे।
थोड़े बस चलेगा.
मम्मी।
ಖಾರ ಉಪ್ಪು ಖಾರ ಉಪ್ಪು.
ಹ್ಞೂ ಹ್ಞೂ ನೋಡಿರಿ, ಮತ್ತೆ ಹೆಂಗಿತ್ತು ಹಂಗೆ ಮಾಡಿಬಿಟ್ಟಾರ. ಮಸ್ತ್ ಐತೆ ಫ್ರೆಂಡ್ಸ್. ಹಾಂ, ಏ ಉನ್ಕು ಬಿದ್ದೆ
ಚಟ್ನಿ
ಬಾ, ಉನ್ಕು ಬಿದ್ದಿದ್ದು
ಮಂಗೆ.
ನೇರೆ ಮಾ. Thank you. ಹಾಂ, ಬಾ, ಖಾವ ಬಾ, ಥೋಡಾ ಖಾವ.
ನಾನಾ. ಅದೆಲ್ಲ खाना.
ಯಾರಿಗೆಲ್ಲ ಪ್ಯಾರ್ಲೆ ಹಣ್ಣು ಬೇಕು ಬರ್ರಿ ನಮ್ಮ ಮನೆಗೆ. ನಮ್ಮ ಅಪ್ಪಾಜಿ ಜಗ್ಗಿ ತೊಗೊಂಡು ಬಂದಾರ ಹಣ್ಣೆಲ್ಲ.